ಯಾರು ಕೂಡ್ತಾರ ಎಲ್ಲಾರು ಹೇಳಿದಾರೆ ಎಷ್ಟು ಜನ ಸಿಗ್ತಾರೆ ನೀ ಬರ್ತಿಯಾ ನೀ ಬರ್ತಿಯಾರು ಕೇಳಿಲ್ಲ ಹೇಳ್ತಾರ ಅಷ್ಟೇ ಅವ್ರ ಹಾಗೆ ಅವರು ಅದ್ಯಾವ್ದು ಪ್ರಾಕ್ಟಿಕಲ್ ಆಗುವಲ್ಲೇ ಅದೇ ಪ್ರಶ್ನೆ ಅಲ್ಲ ನಾವೇನ ಎಲ್ಲ ಸರಿ ಇದೆ ಅಂತ ಹೇಳುವಲ್ಲ ನಾವು ಇದ್ದೇ ಇರ್ತೈತಿ ಅವ್ರ ಡೆವಲಪ್ಮೆಂಟ್ ಬಗ್ಗೆ ನಾವ್ ಇರ್ಬೋದು ಟ್ರಾನ್ಸ್ಫರ್ ಬಗ್ಗೆ ನೋವು ಇರ್ಬೋದು ವಿದ್ಯಾರ್ಥಿ ಯಾರಿಗೂ ಅಂತ ನಮ್ಮಲ್ಲಿ ಸಂಶಯ ಅವರಲ್ಲಿ ಮೂರು ಇದಾರೆ ಅವರಲ್ಲಿ ಮೂರು ಇದೆ ಒಂದೇನ ಮಾಡ್ಲಿಕ್ಕೆ ಅವ್ರು ಒಂದ್ ಇನ್ನೊಂದು ಕಡೆ ಈ ಕಡೆ ಬರ್ತಾರೆ ನಮ್ಮ ಯಾರು ಮಾತಾಡ್ಸಿಲ್ಲ ಇನ್ನೊಂಬರ್ಗೂ ಒಬ್ರು ಕರ್ನಾಟಕದ ಏಕನಾಥ್ ಅಂತ ಹೇಳಿದ್ರೆ ಒಬ್ಬರೇ ಕರ್ನಾ ಮಹಾರಾಷ್ಟ್ರದಲ್ಲಿ ಇರುವುದು ಏಕನಾಥ್ ಸಿಂಧೆ ಒಬ್ಬರೇ ಇಬ್ಬರಾಗಲಿಕ್ಕೆ ಸಾಧ್ಯ ಇಲ್ಲ ಶಾಸಕರಿದ್ದಾರೆ ಅದು ಡೆವಲಪ್ಮೆಂಟ್ಗೆ

ಪ್ರವಾಸ ಪ್ರವಾಸ ಅಲ್ಲ ಅದ ಇಲ್ಲಿ ಇಲ್ಲಿ ಪ್ರವಾಸ ಎಲ್ಲಾದ್ರೂ ಪ್ರವಾಸ ಎಲ್ಲ ಹೊರಗ್ ಬರ್ಲಿ ಮಲ್ಲ ಎಲ್ಲ ರೆಸ್ಟ್ ಇಂದ ಹೊರಗ್ ಬಂದ